ಜೈ ಜಿನೇಂದ್ರ. ನಾನಿಂದು ಭಗವಾನ್ ಶಾಂತಿನಾಥರ ಬಗ್ಗೆ ಮಾತನಾಡಲು ಇಷ್ಟಪಡುತ್ತೇನೆ. ವರ್ತಮಾನ ಕಾಲದ 24 ತೀರ್ಥಂಕರಲ್ಲಿ ಶಾಂತಿನಾಥರು 16ನೇ ತೀರ್ಥಂಕರರು. ಇವರು ಉತ್ತರ ಭಾರತದ ಹಸ್ತಿನಾಪುರದ ಇಕ್ಷ್ವಾಕು ವಂಶದ ರಾಜ ವಿಶ್ವಸೇನ ಮತ್ತು ರಾಣಿ ಅಚಿರದೇವಿಯ ಮಗನಾಗಿ ಜನಿಸಿದರು. ಗರ್ಭಾವಸ್ಥೆಯ ಅವಧಿಯಲ್ಲಿ ಶಾಂತಗೊಳಿಸುವ ಪ್ರಭಾವದಿಂದಾಗಿ ನವಜಾತ ಶಿಶುವಿಗೆ ಶಾಂತಿಕುಮಾರ್ ಎಂದು ಹೆಸರಿಟ್ಟರು. ಇವರು ವಯಸ್ಸಿಗೆ ಬಂದಾಗ ಹಲವಾರು ಸುಂದರ ರಾಜಕುಮಾರಿಯರನ್ನು ವಿವಾಹ ಆದರು. ಕೆಲವು ವರ್ಷಗಳ ನಂತರ ಚಕ್ರಾಯುಧ ಎಂಬ ಮಗನು ಜನಿಸಿದರು. ಮುಂದೆ ತನ್ನ ಜೀವನದ ನಿಜವಾದ ಉದ್ದೇಶವನ್ನು ಅರಿತುಕೊಂಡ ಶಾಂತಿನಾಥರು ತನ್ನ ರಾಜ್ಯಭಾರವನ್ನು ಮಗನಿಗೆ ಒಪ್ಪಿಸಿ ತನ್ನ ಸಂಪತ್ತನ್ನು ಜನರಿಗೆ ಹಂಚಿದರು. ಒಂದು ದಿನ ಇತರ ಸಾವಿರ ರಾಜರೊಂದಿಗೆ ಅರಮನೆಯಿಂದ ಹೊರಬಂದು ತನ್ನ ಮುಷ್ಟಿಯಿಂದ ಕೂದಲನ್ನು ತೆಗೆದು ತಪಸ್ಸಿಗೆ ತೆರಳಿದರು. ಸ್ಥಳದಿಂದ ಸ್ಥಳಕ್ಕೆ ಭೇಟಿ ಕೊಟ್ಟರು, ಧ್ಯಾನ ಮಾಡಿದರು. ಒಂದು ವರ್ಷ ಕಠಿಣ ತಪಸ್ಸು ಮಾಡಿದರು. ಜೈನರ ಇತಿಹಾಸದಲ್ಲಿ ಶಾಂತಿನಾಥರಿಗೆ ಉನ್ನತ ಸ್ಥಾನವಿದೆ. ಶಾಂತಿನಾಥರು ಚಕ್ರವರ್ತಿಯಾದ ಮೊದಲನೇ ತೀರ್ಥಂಕರು. ಶಾಂತಿನಾಥರಿಗೆ ತೀರ್ಥಂಕರ ಮತ್ತು ಚಕ್ರವರ್ತಿ ಎಂಬ ಎರಡು ಪದವಿ ಇದೆ. ಶಾಂತಿನಾಥರ ದೇಹದ ಬಣ್ಣ ಚಿನ್ನ ಮತ್ತು ಅವರ ಎತ್ತರ 40 ಬಿಲ್ಲುಗಳು. ಗರುಡ ಯಕ್ಷ ಮತ್ತು ನಿರ್ವಾಣ ಯಕ್ಷಿಯನ್ನು ಹೊಂದಿರುವ ಶಾಂತಿನಾಥರ ಲಾಂಛನ ಜಿಂಕೆ. ಶಾಂತಿನಾಥರಿಗೆ 36 ಗಣಧರರು. ಅದರಲ್ಲಿ ಮಗ ಚಕ್ರಯುತ ಮೊದಲನೇ ಗಣಧರ. ಶಾಂತಿನಾಥರು ಹಲವಾರು ಸಾಧುಗಳು ಮತ್ತು ಸಾಧ್ವಿಗಳೊಂದಿಗೆ ಶಿಖರ್ಜಿ ಪರ್ವತದ ಕುಂದಪ್ರಭ ಕೂಟದಲ್ಲಿ ಮುಕ್ತಿಯನ್ನು ಪಡೆದರು. ಜೈ ಜಿನೇಂದ್ರ.